ಬೆಳಗಾವಿ ಜಿಲ್ಲಾ ರಾಯಬಾಗ ತಾಲೂಕಿನಲ್ಲಿ ಇವತ್ತು ಅತ್ಯುತ್ತಮ ರೀತಿಯಲ್ಲಿ ಉತ್ತರ ಕರ್ನಾಟಕ ಡಿಜಿ ಇಮೇಜ್ ಪ್ರಚಾರ ಅಭಿಯಾನ ಸಭೆ ನಡೆಯಿತು. ಬೆಳಗಾವಿ ಜಿಲ್ಲಾ ಕಗವಾಡ ತಾಲೂಕಿನಲ್ಲಿ ಇವತ್ತು ಅತ್ಯುತ್ತಮ ರೀತಿಯಲ್ಲಿ ಉತ್ತರ ಕರ್ನಾಟಕ ಡಿಜಿ ಇಮೇಜ್ ಪ್ರಚಾರ ಅಭಿಯಾನ ಸಭೆ ನಡೆಯಿತು. ಈ ಸಂದರ್ಭದಲ್ಲಿ ಬಿಜಾಪುರ ಜಿಲ್ಲಾ ಸಂಘದ ಅಧ್ಯಕ್ಷರು ಮತ್ತು ಆಡಳಿತ ಮಂಡಳಿಯ ಸದಸ್ಯರು ಮತ್ತು ಬೆಳಗಾವಿ ಜಿಲ್ಲಾ ಸಂಘದ ಅಧ್ಯಕ್ಷರು, ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ರಾಯಬಾಗ ತಾಲೂಕು ಎಲ್ಲಾ ಛಾಯಾಗ್ರಾಹಕರು ಮತ್ತು ಸಂಘದ ಅಧ್ಯಕ್ಷರು, ಆಡಳಿತ ಮಂಡಳಿಯ ಸದಸ್ಯರೆಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು.
ಕರ್ನಾಟಕದ ಒಂದು ಶಕ್ತಿ ಹೆಚ್ಚಾಯಿತು. ಅದರ ನಿಮಿತ್ತವಾಗಿ ಕೆಪಿಎ ತಂಡ ನಮ್ಮ ಮಾತಿಗೆ ಹೋಗ್ಬಿಟ್ಟು ಇವತ್ತು ಏನಾಗಿದೆ ಅಂದ್ರೆ ಉತ್ತರ ಕರ್ನಾಟಕಕ್ಕೆ ಬರೋದಕ್ಕೆ ರೆಡಿಯಾಗಿದೆ. ಅದ್ದೂರಿಯಾಗಿರುವಂಥ ಒಂದು ಕಾರ್ಯಕ್ರಮ.
ವಿಭಾಗಕ್ಕೆ ನಾಲ್ಕು ನಾಲ್ಕು ಇಮೇಜ್ಗಳಂತೇಳಿ ನಾವು ಅನ್ಕೊಂಡು ಇದು ಮಾಡಿ ಮೆನ್ಷನ್ ಮಾಡಿ ನಾಲ್ಕು ನಾಲ್ಕು ಇಮೇಜ್ಗಳನ್ನ ಕಳಿಸ್ರಿ. ಅದಕ್ಕೆ ಫಸ್ಟು, ಸೆಕೆಂಡ್, ಥರ್ಡು ಅಂತೇಳಿ ಪ್ರೈಸು, ಕ್ಯಾಶ್ ಪ್ರೈಸ್ ಅದ. ಕ್ಯಾಶ್ ಪ್ರೈಸು, ಮೆಡಲ್ಸ್, ಸರ್ಟಿಫಿಕೇಟ್ಸ್ ಎಲ್ಲ ಅದಾವು. ಆಮೇಲೆ ಎರಡು ಕನ್ಸೋಲೇಷನ್ ಪ್ರೈಸ್ಗಳು ಅದಾವು. ನೀವು ಭಾಗವಹಿಸ್ರಿ ದಯವಿಟ್ಟು ಎಲ್ಲರೂ. ಒಂದು ಬಹುಮಾನ ಏನು ಬಂದ್ರು ರಾಜ್ಯ ಮಟ್ಟದ ಇರೋದ್ರಂತರೂ, ಬಟ್ ಏನು ಬಹುಮಾನ ಬಂದರೂ ನಮ್ಮ ಉತ್ತರ ಕರ್ನಾಟಕದವ್ರು ಬರಲಿ, ನಮಗೆ ಬರಲಿ ಅನ್ನೋ ಒಂದು ಆಸೆ ನಮ್ಮದು. ಯಾಕಂದ್ರೆ ನಾವು ಆರ್ಗನೈಸ್ ಮಾಡೀವಿ, ನಮಗೆ ಬರಲಿ, ಯಾರೋ ಅವ್ರಿಗೆ ಬರಲಿ, ತೊಂದರೆ ಇಲ್ಲ. ಯಾಕಂತ ನಾವು ಭಾಗವಹಿಸ್ತೀವಿ ಬಂದಾಗ ಅವ್ರು ಅನ್ಕೊಳ್ಳೋದಿಲ್ಲ. ಬಟ್ ಆಸೆ ನಮ್ದೊಂದು, ನಮ್ಮವ್ರಿಗೆ ಯಾರಿಗಾದ್ರೂ ಸಿಗಲಿ ಅನ್ನೋ ಒಂದು ಇದು. ಅದಕ್ಕೆ ದಯವಿಟ್ಟು ಎಲ್ಲರೂ ಅದನ್ನ ಡೀಟೇಲ್ಸ್ನ ಎಲ್ಲ ನಿಮಗೆ
ವಾಟ್ಸಪ್ದಾಗ ಕಳಿಸಿ.
ಹಾಂ, ಅದನ್ನು ನೋಡಿರಿ, ಅದನ್ನ ಚೆಕ್ ಮಾಡ್ಕೊಳ್ರಿ. ಅದ್ರ ಬಗ್ಗೆ ಏನಾದರೂ ಮತ್ತೆ ನಿಮ್ಗೆ ಮಾಹಿತಿ ಬೇಕಿದ್ರೆ ನಮಸ್ಕಾರ.
ಅನ್ಕೋತಿದ್ವಿ ಇಂಥ ಕಾರ್ಯಕ್ರಮಗಳು ನಮ್ಮಲ್ಲಿ ಯಾವಾಗ ಆಗ್ತಾವು ಅಥವಾ ಆಗ್ತಾವೋ ಇಲ್ಲೋ, ನಾವು ಏನು ಪ್ರತಿ ಸರಿ ಬರೀ ಬೆಂಗಳೂರು ಹೋಗ್ಬೇಕು, ಬೆಂಗಳೂರು ಹೋಗ್ಬೇಕು, ಹೈದ್ರಾಬಾದ್ ಹೋಗ್ಬೇಕು, ಮುಂಬೈ ಹೋಗ್ಬೇಕು, ಈ ಕಡೆ ಚೆನ್ನೈ ಹೋಗ್ಬೇಕು ಅಂತ ಅನ್ಕೋತಿದ್ವಿ. ಆದ್ರೆ ಅದೇ ಎಕ್ಸಿಬಿಷನ್ ಇವತ್ತು ನಮ್ಮ ಜಿಲ್ಲೆಗೆ, ನಮ್ಮ ಊರಿಗೆ, ನಮ್ಮ ಆಜು ಬಾಜು ಜಿಲ್ಲೆಗೆ ಬಂದೈತಿ, ಉತ್ತರ ಕರ್ನಾಟಕ. ಅದು ವಿಶೇಷವಾಗಿ ವಿಜಯಪುರಕ್ಕೆ ಇದೇ 26 ಮತ್ತು 27ನೇ ತಾರೀಕಿಗೆ ಡಿಜಿ ಇಮೇಜ್ ಕಾರ್ಯಕ್ರಮ 2 ದಿವಸ ನಡೀತದೆ. ಆ 2 ದಿವಸದ ಕಾರ್ಯಕ್ರಮದೊಳಗೆ 27ನೇ ತಾರೀಕಿಗೆ ನಾವು ಸಮಗ್ರ ಕರ್ನಾಟಕ ರಾಜ್ಯದ ಎಲ್ಲ ಜಿಲ್ಲೆ ಮತ್ತು ತಾಲೂಕು ಪದಾಧಿಕಾರಿಗಳ ಒಂದು ಬೃಹತ್ ಸಮಾವೇಶವನ್ನು ಈ ಕಾರ್ಯಕ್ರಮದಾಗ ಹಮ್ಮಿಕೊಂಡಿದ್ದೀವಿ. ಅಂದ್ರೆ ನಮ್ಮ ಫೋಟೋಗ್ರಾಫರ್ಗ ಪರಿಸ್ಥಿತಿ ಏನದ, ಫೋಟೋಗ್ರಾಫರ್ಗೆ ಏನು ಆಗಬೇಕು, ನಮ್ಮ ಒಂದು ಕಡೆ ಎಲ್ಲ ಫೋಟೋಗ್ರಾಫರ್ಸ್ಗಳು ಕೂತು ಚಿಂತನ ಮಂಥನ ಮಾಡುವಂಥ ಒಂದು ಕಾರ್ಯಕ್ರಮ. ಸಮಾವೇಶ ಅಂತಂದ್ರೆ ಅದೇ ನಮ್ಮ ನಮ್ಮ ಸಮಸ್ಯೆಗಳು ಅಥವಾ ನಮ್ಮ ಆಲೋಚನೆಗಳು ನಾವೇ ಕೂತು ಒಂದಿಷ್ಟು ಮಾತಾಡಿಕೊಂಡು ಅದರೊಳಗೆ ಒಂದಿಷ್ಟು ಪಾಯಿಂಟ್ಸ್ ನೋಟ್ ಮಾಡಿ ಸರ್ಕಾರದಿಂದ ನಮಗೇನಾದರೂ ಸವಲತ್ತುಗಳು ಸಿಗಬೇಕಾ ಅಥವಾ ಇನ್ನು ಯಾರ ಹತ್ರ ನಮ್ಮ ಹತ್ರ ಸವಲತ್ತುಗಳು ಸಿಗಬೇಕು ಅಥವಾ ನಮಗೆ ಯಾರಿಂದ ಏನಾಗಬೇಕು ಅನ್ನೋದನ್ನು ಒಂದಿಷ್ಟು ಮನನ ಮಾಡಿಕೊಂಡು ಅದರ ಒಂದಿಷ್ಟು ಕೆಲವೊಂದು ಬೇಡಿಕೆಗಳು ಅಥವಾ ಏನು ಅಲ್ಲಿ ನಿರ್ಣಯ ಆಗ್ತಾವೋ ಆ ನಿರ್ಣಯಗಳನ್ನು ಸರ್ಕಾರಕ್ಕೆ ಸಲ್ಲಿಸಿ ಅದನ್ನು ಬೇಡಿಕೆ ಈಡೇರಿಸಿಕೊಳ್ಳುವಂಗೆ ಒಂದು ನಮ್ಮ ಫೋಟೋಗ್ರಾಫರ್ಸ್ಗಳು ಒಕ್ಕಟ್ಟಾಗಿ ಒಂದು ಕಡೆ ಕೂಡಬೇಕು ಅನ್ನುವಂಥದ್ದು ಒಂದು ಪ್ರಯತ್ನ. ಬೆಂಗಳೂರಿಗೆ ಹೋಗ್ಬೇಕು. ಒಬ್ಬ ಮನುಷ್ಯ ಬೆಂಗಳೂರಿಗೆ ಹೋಗ್ಬೇಕಾದ್ರೆ ಕನಿಷ್ಠ ಒಂದು 5,000 ರೂಪಾಯಿ ಖರ್ಚು, ಬರೀ ಖರ್ಚಿದು. ಹೋಗೋದು, ಬರೋದು, ಅಲ್ಲಿ ಇರೋದು, ಊಟ, ವಸತಿ ಇದೆಲ್ಲ ಸೇರಿದ್ರೆ ಒಬ್ಬನಿಗೆ 5,000 ರೂಪಾಯಿ ಖರ್ಚು ಬರ್ತದೆ. ಬೆಂಗಳೂರಿನಾಗ ನಡೆಯುವಂಥ ಡಿಜಿ ಇಮೇಜ್ ಕಾರ್ಯಕ್ರಮಕ್ಕೆ ಆಲ್ಮೋಸ್ಟ್ ನಾವು ಲೆಕ್ಕಾಚಾರ ಹಾಕಿದ್ರೆ ಒಂದು 2ರಿಂದ 2-3 ಸಾವಿರ ಜನ ನಾವು.